ಸಂಕೇತ್ ಶಿಕ್ಷಣ ಸಂಸ್ಥೆ ಡಿಗ್ರಿ ಕಾಲೇಜ್ ಕಡೆಯಿಂದ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಯೋಗ ಮೇಳ ನಾವು ನಾರ್ಮಲಿ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಹುಬ್ಳಿಯಲ್ಲಿ ನೋಡ್ತಾ ಇದ್ವಿ. ಮೊದಲನೇ ಬಾರಿಗೆ 20 ಕಂಪನಿಗಳು, ಅದು not only for commerce ಅಂತ, ಆರ್ಟ್ಸ್ ಇರ್ಬೋದು, ಸೈನ್ಸ್ ವಿದ್ಯಾರ್ಥಿಗಳು ಇರ್ಬೋದು, ನರ್ಸಿಂಗ್ ಇರ್ಬೋದು, ITI ಇರ್ಬೋದು, 10th pass ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ರಂಗದಲ್ಲೂ ನೌಕರಿ ಸಿಗುವಂಥ ಒಂದು ಸದುಪಯೋಗನ ನಾವಿಲ್ಲಿ ಬೆನಿಫಿಟ್ಸ್ ನಾವಿಲ್ಲಿ ಸಂಕೇತ್ ಕಾಲೇಜಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಇದರ ವಿಶೇಷತೆ ಅಂದರೆ, ಒಂದು ವಿದ್ಯಾರ್ಥಿ 20 ಕಂಪ್ನಿ ಬರ್ತಾವಲ್ಲ, ಅವನು ಎಲ್ಲ ಕಂಪ್ನಿಲಿ ಅಟೆಂಡ್ ಮಾಡ್ಬೋದು. ಒಂದರಲ್ಲಿ ಸೆಲೆಕ್ಷನ್ ಅಂದರೆ ಯಾವುದೋ ಒಂದು ಕಂಪ್ನಿ ಅಟೆಂಡ್ ಆಗೇ ಆಗ್ತಾನೆ. ಸೊ ಒಂದೇ ಮಾಡಿ ಹೋಗ್ಬೇಕು ಅಂತಿಲ್ಲ. ವಿದ್ಯಾರ್ಥಿಗಳಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಕಂಪ್ನಿ ಅಟೆಂಡ್ ಆಗಲಿ, 20ಕ್ಕೆ 20, ಒಂದಲ್ಲ ಒಂದು ಕಂಪ್ನಿಲಿ ಸೆಲೆಕ್ಷನ್ ಆಗ್ತೀರಾ. ಸೊ ಒಳ್ಳೆ ಪ್ಯಾಕೇಜ್ ಇದೆ ನಿಮಗೆ. ಬೆಂಗಳೂರು ಹೋಗಿ ಜಾಬ್ ಹುಡುಕಂತ ಅವಶ್ಯಕತೆ ಇಲ್ಲ ನಿಮಗೆ. ಇದೇ ಸಿಂಧನೂರಲ್ಲಿ ಸಂಕೇತ್ ಕಾಲೇಜಿನಲ್ಲಿ ಬಂದು ಇದೇ ತಿಂಗಳ 19ನೇ ತಾರೀಕು ಶುಕ್ರವಾರ ಬೆಳಗ್ಗೆ 9ರಿಂದ 2 ಗಂಟೆ ಒಳಗೆ ಇರುತ್ತೆ. ಬಂದು ಅದರ ಬೆನಿಫಿಟ್ಸ್ ತಗೋಬೇಕು. ತಗೊಂಡು ಸಂಕೇತ್ ಕಾಲೇಜ್ ಆಗಿರ್ಬೋದು ಅಥವಾ ಸಿಂಧನೂರು ಆಗಿರ್ಬೋದು ಅಥವಾ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಊರಿನ ಒಂದು ಹೆಸರನ್ನು ಉತ್ತುಂಗಕ್ಕೆ ಏರಿಸಬೇಕಂತ ನಾನು ಎಲ್ಲ ವಿದ್ಯಾರ್ಥಿಗಳು ಮನವಿ ಮಾಡ್ತೀನಿ. NOCPL, Shriram finance, Just Dial,
Just Dial.
Just Dial, Creative Engineers, ಇನ್ನು ಮುಂತಾದ ಟೋಟಲ್ 20 ಕಂಪನಿಗಳು, ಎಕ್ಸಾಕ್ಟ್ 20 ಕಂಪನಿಗಳು ಬರ್ತವೆ. ಸೊ ನಾವು ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡೋದೇನೆಂದರೆ, ಇಡೀ ನಮ್ಮ ರಾಯಚೂರು ಜಿಲ್ಲೆಯ ವಿದ್ಯಾರ್ಥಿಗಳು ಅಥವಾ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ. ಯಾಕಂದರೆ ನಮ್ಮಲ್ಲಿ ಔಟ್ಪುಟ್ ತುಂಬ ಇದೆ, ಸಿಂಧನೂರಲ್ಲಿ ಕಾಲೇಜ್ ತುಂಬ ಇದೆ ಅಂತ, ಬಟ್ ನೌಕರಿಗಳು ಸಿಗ್ತಾ ಇಲ್ಲ. ಅದೇ ಒಂದು ಕಾರಣಕ್ಕೋಸ್ಕರ ಮಾಡಿರೋದು. ನಾವು ಕಳೆದ 7 ವರ್ಷದಿಂದ ಸಂಕೇತ್ ಕಾಲೇಜಲ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತಾ ಬರ್ತಾ ಇದ್ದೀವಿ. ಬಟ್ ಓನ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಮಾತ್ರ ಮಾಡ್ತಾ ಇದ್ದೀವಿ. ICICI, Axis bank, ಈ ಥರ ಬ್ಯಾಂಕಿಂಗ್ ಅಷ್ಟೇ ಬೇಸಿಕ್. ಈ ಸಲ ಮೊದಲನೇದಾಗಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲದೆ ಬೇರೆ ಎಲ್ಲ ಸೆಕ್ಟರ್ನು, ನರ್ಸಿಂಗ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, PUC ಆಗಿರೋರು ಇರ್ಬೋದು, ಅಥವಾ ಅಂಗವಿಕಲರು ಇರ್ಬೋದು, ಎಲ್ಲರಿಗೋಸ್ಕರ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಇದೆ. ತಮ್ಮೆಲ್ಲ ಸಹಕಾರ ನಮಗೆ ಅವಶ್ಯಕತೆ ಇದೆ. ನಿಮ್ಮ ಮುಖಾಂತರ ಎಲ್ಲರಿಗೂ ಅದು ರೀಚ್ ಆಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ನೌಕರಿ ಪಡೀಲಿ ಅನ್ನೋದೇ ಒಂದು ನಮ್ಮ ಸಂಕೇತ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಆಸೆ.
ಬಾರ್ಕ್ಲೇಸ್ ಮತ್ತು ಸಮರ್ಥನ್ ಅಂಗವಿಕಲ ಸಂಸ್ಥೆ ಬಳ್ಳಾರಿ ಮತ್ತು ಸಂಯುಕ್ತ ಸಂಕೇತ Education Trust Management of College ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಸಿಂಧನೂರಿನಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ಲೇಸ್ ಬಂದ್ಬಿಟ್ಟು ಸಂಕೇತ್ ಪದವಿ ಮಹಾವಿದ್ಯಾಲಯ, ಸಹನಾ ಆಸ್ಪತ್ರೆ ಹಿಂದ್ಗಡೆ, ಆದರ್ಶ್ ಕಾಲೋನಿ, ಸಿಂಧನೂರು. ದಿನಾಂಕ 19 ಸೆಪ್ಟೆಂಬರ್ 2025ರಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನದ 2 ಗಂಟೆವರೆಗೆ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರತಿಷ್ಠಿತ ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಬರ್ತಾ ಇವೆ. ಉದ್ಯೋಗ ಮೇಳಕ್ಕೆ ಭಾಗವಹಿಸಲಿರುವ ಅಭ್ಯರ್ಥಿಗಳ ವಿದ್ಯಾರ್ಹತೆ ಏನಿರ್ಬೇಕಂದ್ರೆ SSLC, PUC, diploma ಮತ್ತು ಇನ್ನಿತರ ಯಾವುದೇ ಪದವಿಯನ್ನ ಪೂರ್ಣಗೊಳಿಸಿರಬೇಕು. ಅವರುಗಳು ಉದ್ಯೋಗ ಮೇಳಕ್ಕೆ ಬರುವಂತಹ ಅವಕಾಶವಿದೆ. ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ತರಬೇಕಾದಂತಹ ದಾಖಲಾತಿಗಳಂತ ಹೇಳಿಬಿಟ್ರೆ, ಬಯೋಡಾಟಾ ಕನಿಷ್ಠ ಐದು ಪ್ರತಿಗಳು ಇರಬೇಕು ಮತ್ತು ಶೈಕ್ಷಣಿಕ ಅರ್ಹತೆಯ ಒಂದು ನಕಲು ಪ್ರತಿಗಳು ಇರಬೇಕು. ಅದರ ಜೊತೆಗೆ ಗುರುತಿನ ಚೀಟಿ ಇರಬೇಕು. ಆಧಾರ್ ಕಾರ್ಡ್ ಅಥವಾ ಮತ್ತೇನಾದರೂ ಇದ್ರೆ ಗುರುತಿನ ಚೀಟಿ ಇರಬೇಕು. ಅದರ ಜೊತೆಗೆ ಅಂಗವಿಕಲರೇನಾದರೂ ಇದ್ರೆ ಆ ಸ್ಪೆಷಲ್ ಆಗಿ ಅಂಗವಿಕಲರ ಪ್ರಮಾಣ ಪತ್ರ ಅದು ಸಹ ಅದರೊಂದಿಗೆ ಇರಬೇಕು. ಈ ಉದ್ಯೋಗ ಮೇಳವನ್ನ ಮೊದಲು ನಾವೆಲ್ಲ ಬರೀ ICICI bank ಆದಿದಷ್ಟ ನಡೆಸ್ತಿದ್ವಿ. ಈಗ ಒಂದು ಸ್ವಲ್ಪ ಬೃಹತ್ ಪ್ರಮಾಣದಲ್ಲಿ ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಾ ಇದ್ದೀವಿ. ಇದನ್ನ ನಮ್ಮ ಏನು ಸಿಂಧನೂರು ತಾಲೂಕಿನ ಸುತ್ತಮುತ್ತ ಇರ್ತಕ್ಕಂತಹ ಮಕ್ಕಳು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿ.